ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಕೆಲವೊಂದು Accupressure ಪಾಯಿಂಟ್ಸ್ ಬಗ್ಗೆ ತಿಳ್ಕೊಳ್ಳೋಣ, ಓಕೆನಾ? ಮೊದಲನೇದಾಗಿ ತುಂಬ ಜನ ಇವಾಗ ಪಿಂಪಲ್ಸು ಮತ್ತು ಫೇಸಲ್ಲಿ ಏನಾದರೂ ಇಶ್ಯೂ ಇರೋದು, ತುಂಬ ಯಾವುದೇ ಆಗಲಿ ಮುಖದ ರಿಲೇಟೆಡ್ ಏನೇ ನಿಮಗೆ ಇಶ್ಯೂ ಇದ್ದರೆ ಏನು ಮಾಡ್ಕೋಬೋದಪ್ಪ ಅಂತಂದರೆ, ನಮ್ಮ ಈ ಅಂಗೈಯಲ್ಲಿ ನಮ್ಮ ದೇಹದ ರಿಫ್ಲೆಕ್ಸ್ ಇರುತ್ತೆ. ಆದ್ದರಿಂದ ಇದೇನು ನಮ್ಮ ಥಂಬ್ ಇದೆ ಅಲ್ವಾ, ಇಲ್ಲಿ ಮೇಲ್ಗಡೆ ಭಾಗದಲ್ಲಿ ಹೆಬ್ಬೆಟ್ಟಿನ ಮೊದಲನೆಯ ಭಾಗದಲ್ಲಿ ನಮ್ಮ ಮುಖ ಬರುತ್ತೆ. ಈ ಭಾಗವನ್ನು ಚೆನ್ನಾಗಿ ಹೀಗೆ ದಿನಾ ಮಸಾಜ್ ಮಾಡ್ಕೊಳ್ಳಿ, ಪ್ರೆಸ್ ಮಾಡ್ಕೊಳ್ಳಿ. ಮತ್ತು ಅದರ ಜೊತೆಗೆ ಇಲ್ಲಿ ಕೂಡ ನಮ್ಮ ಸ್ಟಮಕ್ ಬರುತ್ತೆ, ಮತ್ತು ಈ ಕೆಳಗಿನ ಭಾಗದಲ್ಲಿ ಲಿವರ್ ಬರುತ್ತೆ. ಸೊ ಈ ಎರಡು ಪಾಯಿಂಟನ್ನು ಹೀಗೆ ಚೆನ್ನಾಗಿ ನೀವು ಡೈಲಿ ಮಸಾಜ್ ಮಾಡ್ತಾ ಬರೋದ್ರಿಂದ ನಿಮ್ಮ ಮುಖದಲ್ಲಿ ಏನೇ ಒಂದು ಮೊಳಕೆ ಥರ ಬಂದಿರೋದಾಗಲಿ, ಪಿಂಪಲ್ಸ್ ಆಗಲಿ, ಯಾವುದೇ ಆಗಲಿ, ಮುಖದಲ್ಲಿ ಕಳೆ ಇರೋದು, ಏನಾದರೂ ಚೇಂಜಸ್ ಬೇಕು ಅನ್ನೋದಾದರೆ ಇದನ್ನು ದಿನ ಮಾಡ್ತಾ ಬನ್ನಿ. Accupressure ಆದ್ದರಿಂದ ನೀವು ಮಸಾಜ್ ಮಾಡಬೇಕಾದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ ರಿಸಲ್ಟ್ ನಿಮಗೆ ಗೊತ್ತಾಗಲಿಕ್ಕೆ. ಸೊ ಆದ್ದರಿಂದ ದಿನ ಇದನ್ನು ಮಾಡ್ಕೊಳ್ತಾ ಬನ್ನಿ, ಮತ್ತು ಇದರ ಚೇಂಜಸನ್ನು ನೀವು ಎಲ್ಲರೂ ಪಡೆದು ನಗ್ನಗ್ತಾ ಬಂದು ನಮಗೆ ತಿಳಿಸ್ಕೊಡಿ. ಧನ್ಯವಾದಗಳು.